ಲಕ್ಷ್ಮಕ್ಕ, ಚೀಲ ಎಳ್ಕೊ ಬರವ. ಮಕ್ಕೊಂದಳನು ತಂಗ್ಯವ?
ಹ್ಞೂ, ಇನ್ಯಾಗ ಕ್ವಾನ್ಯಾಗ ಹೋಗ್ಯಾರ್ರಿ, ಇನ್ನೂ ಮಕ್ಕೊಂಡಿರಾಕಿಲ್ರಿ.
ಹೌದನವ? ಹ್ಮ್, ಊಟಕ್ಕೆ ಏನಾರ ಐತನ?
ಹ್ಞೂ ಐತ್ರಿ, ಕೈಕಾಲು ಮುಖ ತಕೊಂಬರ್ರಿ, ಕೊಡ್ತೀನಿ ಊಟಕ್ಕೆ.
ನಾನು ಒಬ್ಬನ ಇಲ್ಲವ, ನಾನು ಕೂಡಿ ಇಬ್ರು ಬಂದಾರ. ಇನ್ನೊಂದಿಷ್ಟು ಅಕ್ಕಿ ಹಾಕ್, ಒಂದಿಷ್ಟು ಸಾರು ಗೀರು ಮಾಡು, ಚಲೋ ತಗ ಮಾಡು ಅಡ್ಗಿನ.
ಹ್ಞೂ ರೀ. ಎಷ್ಟು ಹೊತ್ತು ಮಾಡಿದ್ರಿ ನೀವು ಬರಾಕ?
ಏ ಏನ್ ಕೇಳ್ತಿ ಬಾರ, ಆ ಬಂಡಿ ನಗ ಮುರಿದು ಅಯ್ಯೋ ಪಜಿತ್ ಪಾಮಾರಾಯ್ ಬಂದಿನ್ನ. ನೀ ಏನ್ ಬೇ ಮಕ ನೋಡ್ಕೊಂತ ನಿಂತಿಲ್ಲ ಲಕ್ಷ್ಮವ್ವ, ಅಡಿಗೆ ಮಾಡು ಹೋಗು.
ಹ್ಞೂ ರೀ. ಹ್ಞೂ, ಚೀಲ ಇಲ್ಲಿ ಇಟ್ಟು ಹೋಗು, ಕೈಕಾಲು ಮುಖ ತಕೋರಿ, ಊಟಕ್ಕೆ ಕೊಡ್ತೀನಿ.
ಏ ನಾನು ಇಬ್ಬರನ್ನ ಕರ್ಕೊಂಬಂದಿನಿ, ಅವ್ರು ಕೂಡ ಊಟ ಮಾಡ್ತೀನಿ. ಲಕ್ಷ್ಮಕ್ಕಗ ಅದಕ್ಕೆ ಹೇಳಿ ಇನ್ನೊಂದಿಟ್ಟು ಅಡಿಗೆ ಮಾಡಂತಿ.
ಅಯ್ಯಯ್ಯಯ್ಯಯ್ಯಯ್ಯ, ಅಣ್ಣ ತಂಗಿ ದಾನ್ ಸುರ್ಕರ್ ನೋಡು, ಹಾದಿ ಬೀದಿಗೆ ಹೋಗೋರ್ನ ಕರ್ಕೊಂಬಂದು ಉಣ್ಸಾಕ ಗನಾ ಶಮಸೂರ್ರು.
ಏ ಉಚಬರ್ಗಿ ಒಂದಿಟ್ಟು ಹಲ್ಲ ನಾಲಿಗೆ ಇಟ್ಕೋ. ಬಂದಾರ ಅವರಲ್ಲಿ. ಇವತ್ತು ಅವ್ರು ಏನಾರು ಇರ್ಲಿಕ್ಕಂದ್ರ ಇವತ್ತು ನನ್ನ ಪರಿಸ್ಥಿತಿ ಗತಿಗೆ ಹಂಗವನ್ ಕೂಡ್ತಿತ್ತು. ಇವತ್ತು ಬಂಡಿನಾಗ ಮುರಿದು ಹಾ ಪಜಿತ್ ಪಾಮಾರಾಗಿ ಹೋದೆ ನಾನು. ಪಾಪ ಅವ್ರ ತಮ್ಮ ಬಂಡ್ಯಾಗ ಕರ್ಕೊಂಬಂದಾರ.
ಅವ್ರ ಬಂಡ್ಯಾಗ ಹತ್ತಿ ಬಂದ್ರೆ ಏನ ಒಂದಿಟ್ಟು ರೊಕ್ಕ ಕೊಟ್ಟು ಬಂದು ಬಿಡ್ತಾರ, ಮತ್ತೆ ಮನಿ ಮುಟ್ಟ ಕರ್ಕೊಂಬಂದಾರ ಅವ್ರನ್ನ. ಅವ್ರು ಯಾರದಾರೋ ಏನ್ ಕತ್ತಿನೋ ಯಾರಿಗ್ ಗೊತ್ತು. ಒಂದಿನ ಹಿಂಗ ಆತಂದ್ರ ಯಾರ ಮನಿ ಹೊಡ್ಕೊಂಡು ಹೋಕಾರ ತಗೋ, ನನಗೆ ಗೊತ್ತೈತಿ.
ಏ ರೊಕ್ಕದ ಸೆಡಗ್ರ ನೋಡು, ನಿಮ್ಮಪ್ಪ ಎಂತ ಮೂರ್ತಾಗ ಹಿಡ್ದನ ಅನ್ಲಿ ನಿನ್ನ.
ನಮ್ಮ ಅಪ್ಪ ಹಡ್ದಿಲ್ಲ, ನಮ್ಮವ್ವ ಹಡ್ದಾಳ ನಾನು.
ಇಂತಾವು ಮಾತಿ ಮಾತು ಜೋಡ್ಸಂದ್ರ ಆ ಶಮಶೂರ್ ಇದಿ ತಗೋ. ಹೋಗ್ ಹೋಗು ಪಾಪ ಲಕ್ಷ್ಮಕ್ಕಗ ಒಂದಿಟ್ಟು ಹೋಗಿ ಸಹಾಯ ಮಾಡಿ ಹೋಗು. ಅಂದಂಗ ನೀನು ಕುಲಪತ್ರ ಮನಿ ಬಂದಾನೋ ಏನಿಲ್ಲೋ? ಎರಡ್ ದಿನ ಹೊತ್ತಾಗೈತಿ ಅವನ ಮಕ ನೋಡಿಲ್ಲ ನಾನು.
ಅಯ್ಯೋ ಪಾಪ, ಅವ್ರ ಗೆಳೆಯರ ದಿನ ಆಗಿತ್ತಂತ ಈಗ ಇವತ್ತ ಬಂದಾನ ಪಾಪ, ಊಟ ಮಾಡಿ ಮಕ್ಕೊಂಡತಿ. ಏನ ಆಗಿತ್ತಂತ ಅವ್ರ ಗೆಳೆಯರಿಗೆ ಸಹಾಯ ಮಾಡಕ್ ಹೋಗಿತ್ತು ನನ್ನ ಮಗ.
ನಿನ್ನ ಮಗ ಎಷ್ಟು ಸೂರದ ನನ್ನ ಗೊತ್ತೈತಿ ಬಾಲಿ ನನಗ. ಮಗನ್ನ ಹದ್ವಸ್ನ್ಯಾಗ ಇಟ್ಕೊಂಡಿಲ್ಲ ಏನಿಲ್ಲ. ಆ ಅವ ಮಾಡಿದ್ದ ಆಟ ಮಾಡಿದ್ದ ಮಾರ್ಗ. ಈಗ ನೋಡು ಏನು ಮಾಡ್ತಾನೋ, ಏನು ಬಕ್ಬಾರ್ಲಿ ಬೀಳ್ತಾನೋ, ಏನ್ ಗುಂಡ್ರುಗೋವಿಗತಿ ಹಂಗೆ ಅಡ್ಡಾಡ್ತಾನ ನೋಡು.
ಏನಾರ ಜವಾಬ್ದಾರಿ ಕೊಟ್ರ ನನ್ನ ಮಗನು ನಿಭಾಯಿಸ್ತಾನ, ನೀವೇನು ಕೊಡಂಗೇ ಇಲ್ಲಲ್ಲ. ಅಣ್ಣ ತಂಗಿ ಹ್ಮ್ ಇಬ್ರು ಎಲ್ಲ ಒಡ್ಯಾಡ್ ನೀವ ಮಾಡ್ತೀರಿ. ನನ್ನ ಮಗಗೆ ಏನಾರ ಜವಾಬ್ದಾರಿ ಕೊಡ್ಬೇಕು, ಅವನು ಮಾಡ್ತಾನ.
ಅಯ್ಯೋ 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 ಅಯ್ಯೋ, ನಿನ್ನ ಮಗನ ಹ್ಞೂ ಮಾಡೇ ಬಿಡ್ತಾನ. ಗುಡ್ಡ ಕೊಡೋದು ತಂದು ನನ್ನ ಕಾಲಾಗ ಹಾಕನ. ನೋಡಿಲ್ಲ, ಅವನ ಕೈಯಾಗ ಹಿರಿತನ ಕೊಟ್ರ ಕಾಗಿ ಕೈಯಾಗ ಹಿರಿತನ ಕೊಟ್ಟಂಗ. ಒಂದೇನ ಗಾದೆ ಐತಿಲ್ಲ, ಕಾಗಿ ಕೈಯಾಗ ಹಿರಿತನ ಕೊಟ್ರ ಕಾಗಿ ಕಚೇರಿ ತುಂಬ ಹೇತಿತ್ತಂತ. ಅಂತದ ನಿನ್ನ ಮಗ.
ಹ್ಮ್ ಈಟ ಅನ್ಕೊಂತ ಕುಂದ್ರಿ. ಏನ ಪೇಟಿಗೆ ಹೋಗಿ ಬಂದ್ಯಪ್ಪ? ಯಾಕ ಹೊತ್ತು ಮಾಡಿರಲ್ಲ ಏನ?
ಏ ಅದು ಕತಿ ದೊಡ್ಡದಾತ್ ಬಿಡವ. ಏ ಇವತ್ತು ಪೈಜಿತ್ ಬಾಳ ಅನ್ಯವ. ಆ ಪಾಪ ಅವರು ಒಂದಿಬ್ರು ಇದ್ರು, ಅವ್ರು ಕರ್ಕೊಂಬಂದ್ರಂತೆ ಲಗುನ ಮನಿ ಬಂದ್ ನಾನು. ಹಂಗ ಅವ್ರನ್ನ ಮನಿಗೆ ಕರ್ಕೊಂಬಂದೀನಿ. ಪಾಪ ಅವ್ರ ಕಡೆದವ್ರು ಯಾರೋ ಅವ್ರ ಸಂಬಂಧಿಕರು ಮನಿ ಬಿಟ್ಟು ಹೋಗ್ಯಾರಂತ. ಮನ್ಯಾಗೇನೋ ವಯಸ್ಸೇಟ್ ಆಗಿರ್ಬೇಕ, ಅದಕ್ಕೆ ಮನಿ ಬಿಟ್ಟು ಹೋಗ್ಯಾರಂತ. ಅವ್ರನ್ನ ಹುಡುಕೊಂತ ಬಂದಾರ ಅವ್ರು. ನಾನು ಇಳಿಸ್ ಹೊಂಟಿದ್ರ ತಂಗಿ. ಅದಕ್ಕೆ ನಾ ಏನಂದೆ, ಬರ್ರಿಪ್ಪ ಇಲ್ಲೇ ಊಟ ಉಂಡು ನಾ ಮುಂಜಾನೆ ಎದ್ದು ಹೋಗಾಕಂತ್ರಿ, ಎಂಥ ಕತ್ತಲ್ದಾಗ ಎಲ್ಲಿ ಅಂತ ಹೋಗ್ಕಿರಿ ಅಂತ ಕರ್ಕೊಂಬಂದೆ.
ಬೇಷ್ ಆಯ್ತಾ ಏನ? ಅಲ್ಲ ಏನ ಹೊರಗ ಕುಂದ್ರಿಸಿ ಅಲ್ಲ, ಕರಿಬೇಕಿಲ್ಲ ಒಳಗ? ಹೊರಗರ ಆ ನಮೂನಿ ತಂಪೈತಿ. ತೀರಿ ಹೆಚ್ಚಿನಾರಿದಿರುವ ಅವ್ರು ಯಾರು ಏನು ಎತ್ತ ಹಂಗ ಒಳಗೆ ಕರ್ಕೊಂಬರುದ, ಕೂಳ್ ಹಾಕುದ. ಯವ್ವ ಧರ್ಮ ಛತ್ರ ನೋಡಿ ಮನಿ. ವೈನಿ ದೇವ್ರ ಕೊಡವ ಎಲ್ಲೇ ಇರ್ತಾನ. ಹ್ಮ್ ದೇವ್ರು ಕೊಟ್ಟಿದ್ರ ಅಂದ್ ಒಂದು ತುತ್ತು ಒಬ್ರು ಬಾಯಿಗೆ ಹಾಕಿದೀವಿ ಅಂದ್ರ ದೇವ್ರ ಮೆಚ್ತಾನ. ನಾಳೆ ಹೋಗುಮ್ದಾಗ ಒಟ್ಟು ಕಟ್ಕೊಂಡು ಹೋಗ್ತೀವಿ ವೈನಿ.
ಆ ಕಸಮಲ್ಲಗ ಏನ್ ಹೇಳ್ತಿ ಬಿಡವ, ಅದಕ್ಕೆ ಏನ್ ಹೇಳಿದ್ರು ಆ ಬೋರ್ಗಲ್ ಮ್ಯಾಗ ನೀರ್ ಸುರ್ದಂಗ ಅವೆಲ್ಲ ಅದಕ್ಕ ತೆಲಿಗ್ ಹೋಗಂಗಿಲ್ಲ.
ನಾ ಹೇಳಿ ತಂದೆಪ್ಪ.
ಹ್ಮ್ ತಂದಿನವ.
ಏನು ಆ ಪಾರ್ವತಿಗೆ ಒಂದೆರಡು ಸೀರೆ ತರ್ಸಿನಿ. ನಾನು ಕೊಟ್ಟಿದ್ನ್ಯಾ, ಚಲೋ ಸೀರೆ ತಗೊಂಬ ಅಂತ ಹೇಳಿದ್ನ್ಯಾ. ಎದ್ದಾರಿಗೆ ಬಿದ್ದಾರಿಗೆ ಹಿಂಗ ದಾನ ಮಾಡ್ಕೊಂತ ಹೋಗ್ರಿ, ಉಗ್ಗಿ ಗಡಿಗೆ ಹೊರಗಿಡ್ರಿ, ಒಂದಿನ ಒಟ್ಟು ಖಾಲಿ ಆಗತ್ತೆ ತಗೋರಿ.
ಏ ನಾ ಏನ್ ಹೇಳೇನ್ಲಿ ಹುಚ್ಚಬರಿಗೆ, ಹೋಗು, ನಾ ಹೇಳಿದ ಕೆಲಸ ಮಾಡಿ ಹೋಗು. ಹ್ಮ್ ಸೀರೆ ಮತ್ತ ನೀ ಉಟ್ಕೊಂಡಿ ಅವನ್ನ ಆ ಹುಡುಗಿಗಂತಂದತಿ.
ಏನ ಹಂಗ ದಡ ಬಡ ಮಾತಾಡಕ್ ಹೋಗ್ಬೇಡಪ್ಪ ವೈನಿಗೆ.
ಆಟ್ ಕಾಲ್ಮರಿ ತಗೊಂಡಿನಿ ಅಂತೇಳಿ ಆಕಿ ಹತ್ತಿಗದಳ. ಇಲ್ಲ ಅಂದ್ರೆ ಏನ್ ಮಾಡ್ತಾಳ ಗೊತ್ತನ ಆಕಿ? ಈಟ್ ಹೇಳಿಕಂದ್ರ ಆ ತನ್ನ ಹಳೆ ಸೀರೆ ಕೊಡ್ತಾಳ, ಹೊಸ ಸೀರೆ ಉಟ್ಕೊಂಡ್ ಕುಂತು ಬಿಡ್ತಾಳ ಆಕಿ.
ಕರಿಯ ಏನ?
ಹಿರಿಯರ ಅಲ್ಲೇ ಕುಂತಿರ್ಲ, ಬರ್ರಿ ಒಳಗ್ ಬರ್ರಿ. ಏ ಬರ್ರಿ.
ಏ ಇಲ್ಲಿ ಬಿಡ್ರಿ, ಪರವಾಗಿಲ್ಲ, ಇಲ್ಲೇ ಕುಂದಿರ್ತೀವಿ.
ಏ ಇಲ್ಲಿ ಬರ್ರಿ, ಏನ್ ಅನುಕೂಲದಾರ್ದ ಗತಿ ಮಾಡ್ತೀರಿ, ಬರ್ರಿ ಒಳಗ. ತಂಗಿ ಇವ್ರ ನೋಡುವ.
ನಮಸ್ಕಾರ ರೀ.
ನಮಸ್ಕಾರಪ್ಪ ತಮ್ಮ, ಬರ್ರಿ ಕೈ ಕಾಲು ಮಕ್ಕ ತಕ್ಕೊಬರ್ರಿ. ಹೊತ್ತೊಂದು ಭಾಳ ಆಗೈತಿ, ಊಟ ಮಾಡಕಂತ್ರಿ. ಏನ ಕೈ ಕಾಲು ಮಕ್ಕ ತಕೊಂಬರ್ರಿ, ಅಟತನತ ಅಡಿಗೆ ತಯಾರು ಮಾಡಿರ್ತಾರ, ಅಷ್ಟು ಊಟ ಕುಂದ್ರಾಕಂತ್ರಿ.
ಸುಮ್ಮನೆ ನಮ್ಮಿಂದ ನಿಮ್ಗೆ ಎಲ್ಲರಿಗೆ ತೊಂದ್ರೆ ರೀ.
ತಮ್ಮಾರ ಹಂಗೇನು ತಿಳ್ಕೊಳಕ್ ಹೋಗ್ಬೇಡ್ರಿ. ಯವ್ವ ಇಪ್ಪತ್ನ್ಯಾಗ ಇದು ಒಲಿ ಒಂದು ಹತ್ತಂಗಿಲ್ಲ, ಇದು ಹಿಂಗ ಕಾಡ್ತತಿ ಒಲಿ, ದಾಳಿ ಹೊಡಸ್ಲಿ. ಚಿಗವರ ಹೇಳ್ ತಂಗಿ, ಏನಾರು ಬೇಕಾಗಿತ್ತ ನಿನಗ? ಇಷ್ಟೊತ್ನ್ಯಾಗ ಹೊಳ್ಳಿ ಅಡಿಗೆ ಮಾಡಕತ್ತೀರಿ? ನಮ್ಮ ಅವ್ವಾರ ಅದಾರಲ್ಲ, ಅವರ ತಮ್ಮಾರು ಇಬ್ರನ್ನ ಯಾರನ್ನ ಕರ್ಕೊಂಬಂದಾರ. ಅದಕ್ಕೆ ಲಗು ಲಗು ಅಡಿಗೆ ಮಾಡಂತ ಹೇಳಿದ್ರ ರೊಟ್ಟಿ ಅದಾವ, ಹೆಂಗಾದ್ರೂ ಒಂದಿಟ್ಟು ಅನ್ನಕ್ಕಿಟ್ಟಿನಿ, ಇನ್ನ ಪಲ್ಯ ಮಾಡ್ಬೇಕು, ಒಂದಿಟ್ಟು ಸಾರು ಮಾಡ್ಬೇಕು, ಸಾರು ತಟಗ ಐತಿ, ನಾ ಮಾಡ್ತೀನಿ ನೋಡ್ರಿ. ಇವ ಬ್ಯಾಡವಾ, ನೀ ಬಸರೇನ್ ಮಗಳು ಹೋಗು, ಮಕ್ಕು ಹೋಗು, ಹೊತ್ತು ಭಾಳ ಆಗೈತಿ. ಇಲ್ಲ ನಾ ಮಾಡ್ತೀನಿ ಸರ್, ನೀವು ಅಲ್ಲೇ ಕಾಕೊಂತ ಕುಂತಾರ. ಲವ್ ಲಗು ಅಡಿಗೆ ಮಾಡಿ ಲಕ್ಷ್ಮವ್ವ, ಮಾತು ಹೇಳ್ಕೊಂತ ಕುಂತರ. ಹ್ಞೂ ಆತ್ರಿ, ಇನ್ನೊಂದು ಹತ್ತು ನಿಮಿಷನಾಗ ಆದ್ರೆ ಆಗತ್ರಿ, ಎಲ್ಲ ಅಡಿಗೆ ಆತ್ರಿ. ಹ್ಮ್ ಆಕಿನ್ ಕರ್ಕೊ ಅಡಿಗೆ ಮಾಡಕ, ಒಬ್ಬಾಕೆ ಏಟ್ ಅಂತ ಮಾಡ್ತಿ. ಏ ಹುಡುಗಿ, ನೀನ ಒಂದಿಟ್ಟು ಅಡಿಗೆ ಮಾ ಪಡಿಗೆ ಮಾಡ್ಬೇಕವ, ಬಂದಾಗಲ್ಲೇ ಹೋದಲ್ಲೇ ಒಂದಿಟ್ಟು ಕೆಲಸ ಪಲ್ಸ ಮಾಡ್ಬೇಕು. ಹ್ಞೂ ಮಾಡಕ್ ಒಲ್ಲೆ ನಂಗಿಲ್ರಿ, ಮತ್ ನೀವೇನಾರ ತಿಳ್ಕೊಂತೀರೇನೋ ಅಂತ ನಾ ಸುಮ್ ಕುಂತಿದ್ದೇನ್ರಿ. ತಿಳ್ಕೊಳಕ್ ಏನೈತಿ, ಮಾಡಿ ಹೋಗು. ಅಯ್ಯೋ ಇದು ಗಣ ಬೆಂಕಿದ್ದೈತವ ನೋಡ್ತಂಗಿ, ಆಕಿ ಏನಂದ್ರೆ ಹಚ್ಕೊಳಕ್ ಹೋಗ್ಬೇಡ, ಗಣ ಪಿಲ್ಲದೈತಿವ, ಸುಮ್ಮನೆ ಅವ್ರ ಮಕ್ಕ ನೋಡ್ಕೊಂಡು ಹೋಕಿನ್ನ. ಇರ್ಲಿ ಬಿಡ್ರಿ, ಒಬ್ಬೊಬ್ಬರ ಸ್ವಭಾವ. ತಂಗಿ ನಾ ಪಲ್ಯಕ್ಕೆ ಒಗ್ಗರಣೆ ಕೊಡ್ತೀನಿ, ನೀನು ಸಾರಿಗೆ ಒಗ್ಗರಣೆ ಕೊಟ್ಬಿಡು. ಎರಡು ನಾ ಮಾಡ್ತೀನಂತ. ನೀವು ಕುಂದ್ರ ಮಣಿ ಹಾಕಿ ನೀರು ತುಂಬಿಡ್ರೊಳಗ ಸಾರು ಪಲ್ಯ ಎಲ್ಲ ತಯಾರಾಗಿರ್ತದೆ ಹೋರಿ. ಅಯ್ಯ ತಂಗಿ, ಅದು ಹೆಂಗೆವ್ವ ಅಲ್ಲಿ ಊಟಕ್ಕೆ ಕುಂದ್ರಿಸಿ ಮತ್ತ ಚಂದ ಅಲ್ಲಿ ನೋಡಿ. ನಾ ಎಲ್ಲ ಮಾಡ್ತೀನಿ ಹೋರಿ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಲಕ್ಷ್ಮಕ್ಕ ಅಡಿಗೆ ತಯಾರಾತನ್ಬೇ? ಹ್ಞೂ ರೀ ಅವನ ಕುಂದ್ರ ಮಣಿ ಹಾಕಿನ್ರಿ, ಈಗ ಎಡಿ ಹಚ್ಚ ಬಿಡ್ತೀನಿ. ಹೊತ್ತು ಭಾಳ ಆಗೈತಿ ಅವ್ವ, ಮತ್ತೆ ಹನ್ನೆರಡು ಹೊಡಿತಂದ್ರ ಊಟ ಮಾಡುವಂಗಿಲ್ಲ, ಹನ್ನೊಂದರ ಮ್ಯಾಗ ಆಗೈತಿ. ಬಾ ಲಗು ಲಗು ತಾಟ್ ಹಚ್ಚ ಬಾ. ಹ್ಞೂ ರೀ ತಂಗಿ, ಲಗುನ ಮಾಡ ಮತ್ತ ಅಲ್ಲ ನಾ ಚಲೋ ತಗ ಮಾಡುವ. ನೀವು ಹೋರಿ, ನಾ ಎಲ್ಲ ಮಾಡ್ತೀನಿ. ತಮ್ಮ ಅಟ್ ದೂರ ಕುಂತಿಯಲ್ಲಪ್ಪ, ಬಾ ಇತ್ತ ಕುಂದ್ರ ಬಾ.
ಬ್ಯಾಡ್ರಿ ಅವರ, ನಾ ಇಲ್ಲೇ ಕುಂದಿರ್ತೀನಿ ರೀ. ನಮ್ಮ ಗೌಡ್ರ ಮಗ್ಲ ನಾ ಕುಂತು ಊಟ ಮಾಡೋದು ಸರಿ ಅಲ್ರಿ ಅದು.
ಯಪ್ಪ, ನಿನ್ನಂತ ನಿಯತ್ತಿದ್ದಾರ ಈಗಿನ ಕಾಲದ ಸಿಗೋದು ಬಹಳ ಕಷ್ಟಪ್ಪ.
ಏ ಅದಕ್ಕೇನು ಆಗಂಗಿಲ್ಲ, ಬಾರೋ ಇಲ್ಲಿ ಕುಂದ್ರ ಬಾರಂಗ. ಬ್ಯಾಡ್ರಿ, ನಿಮ್ಮಂಥವ್ರು ದೊಡ್ಡ ದೊಡ್ಡರ ಮಗ್ಲ ಕುಂದ್ರುವಷ್ಟು ಯೋಗ್ಯತೆ ನನಗಿನ್ನೂ ಬಂದಿಲ್ಲ. ನಾವು ಅನುಕೂಲದಾರ ಹಾಕಿವಿ, ಬ್ಯಾಡ್ರಿ.
ಏ ತಮ್ಮ, ನಮ್ಮ ಮನ್ಯಾಗ ಈ ಭೇದ ಭಾವ ಮಾಡಿ ಅಭ್ಯಾಸ ಇಲ್ಲಪ್ಪ, ನೀ ಹಂಗತಿ ಅನ್ನಕ್ ಹೋಗ್ಬೇಡ, ನಾವ್ ಯಾವತ್ತೂ ಹಂಗತಿ ಮಾಡ್ದಾರಲ್ಲ ನೋಡಪ್ಪ. ನಮ್ಮ ಮನ್ಯಾಗ ಇರೋ ಮಠ ನೋಡಿಲ್ಲ, ನೀ ಅದ್ ನೀನು ತಿಳ್ಕೊಳಕ್ ಹೋಗ್ಬೇಡ ತಮ್ಮ.
ಆಯ್ತು ರೀ ಅವರ.
ಲಘು ತಾಟ ಹಚ್ಕೊಂಡ್ ಬರ್ಬಿ, ಊಟಕ್ಕೆ ಕುಂತ್ರವ್ರು ಊಟ ಮಾಡಿರ್ತಮ್ಮ.
ನನ್ನ paaru ಹಿಂಗೆ ಮಾಡ್ತಿದ್ಲು ಅಡುಗಿನ, ತೇಟ್ ಆಕಿ ಕೈ ರುಚಿನ ನೋಡು.
ತಮ್ಮ ನಾಚಾಡ್ಕೊಳಕ್ ಹೋಗ್ಬೇಡ್ರಿ ಅಯ್ಯಪ್ಪ, ದಾ ನಿಮ್ಮ ನೀನ ನಾಚಾಡ್ಕೊಳಕ್ ಹೋಗ್ಬೇಡ್ರಿ, ಏನ್ ಬೇಕು ಕೇಳಿ ಹಾಕಿಸ್ಕೋರಿ. ಲಕ್ಷ್ಮಕ್ಕ ಅವ್ರಿಗೆ ಹಾಸಿಗೆ ತಯಾರು ಮಾಡಿ ಹೋಗ್ಬಿ. ಇಲ್ಲ ಊಟಕ್ಕೆ ಕೊಟ್ಟ ಮ್ಯಾಗ ತಯಾರು ಮಾಡ್ತೀನಿ ಆಡ್ರಿ ಅವ್ರು. ವೈನಿ ಕೊಡ್ತಾಳ ಹೋಗಿ, ಇಲ್ಲ ನಾನು ಕೊಡ್ತೀನಿ ಹೋಗು. ಪಾಪ ಹೊತ್ತು ಭಾಳ ಆಗೈತಿ, ಸುಸ್ತಾಗಿ ಬಂದಾರ, ಹೋಗು ಲಘು ಹಾಸಿಗೆ ಹಾಸು. ಪಲ್ಯ ಖಾಲಿ ಆತನ ತಡಿ ತರ್ತೇನೆ.
ಏ ಈಕಿನ ಒಂದಿಟ್ ಪಲ್ಯ ತೊಂಬ.
ಯಾಕುಲದಲ್ಲ ಕುತ್ರದಲ್ಲ, ಇವು ಕೊಟ್ಟಕ್ಕೆ ನಾ ಎಲ್ಲಿ ಮಾಡಕೊಲ್ಲಿ. ಏ ಹುಡುಗಿ ಹೋಗಲ್ಲಿ ಹೊರಗು, ಒಂದಿಟ್ಟು ಪಲ್ಯ ಅಂತ ನೋಡಿ ಹಚ್ಚಿ ಬರೋಗು. ನಿಮ್ಮ ಪಲ್ಯ.
paaru ನೀನಿಲ್ಲೇ?